ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನು, ಜೂನ್ ನಾಲ್ಕು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇನ್ನು ಆರ್ ಸಿ ಬಿ ಗೆಲುವಿನ ವಿಜೃಂಭಣೆಯನ್ನು ನಮ್ಮ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರ ಮತ್ತು ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್ ಅವರ ವೈಯಕ್ತಿಕ ಪ್ರತಿಷ್ಠೆಗಾಗಿ ಏನು ಕಾಲ್ತುಳಿತಕ್ಕೆ ಸಿಕ್ಕು ಹನ್ನೊಂದು ಯುವಕರ ಏನು ಪ್ರಾಣವನ್ನು ಕಳೆದುಕೊಂಡರ ಅದರ ವಿರುದ್ಧ ಮತ್ತು ಕಾಂಗ್ರೆಸ್ಸಿನ ದುರಾಡಳಿತ ವಿರುದ್ಧ ಖಂಡಿಸಲಿಕ್ಕೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಆದರೆ ಕಾಂಗ್ರೆಸ್ ಸರ್ಕಾರದ ಪ್ರಕಾರ ಕಾಲ್ತುಳಿತಕ್ಕೆ ಸಿಕ್ಕು ಸತ್ತ ಜೀವನ ಕಳೆದುಕೊಂಡವರು ಹನ್ನೊಂದು ಜನ ಅಂತೇನು ಹೇಳಿ ಮಾಹಿತಿ ಕೊಡ್ತಾರ. ಅದು ನನ್ನ ಪ್ರಕಾರ ಅದು ಹನ್ನೊಂದು ಜನ ಅಲ್ಲ, ಮೂವತ್ತ್ಮೂರು ಜನ ಅವತ್ತು ಜೀವವನ್ನು ಕಳೆದುಕೊಂಡಿದ್ದಾರೆ. ಇವತ್ತು ಹನ್ನೊಂದು ಯುವಕರು ಪ್ರಾಣವನ್ನು ಕಳೆದುಕೊಂಡು ನಮ್ಮ ಮುಂದಿಲ್ಲ. ಆದರೆ ಆ ಹನ್ನೊಂದು ಆ ಯುವಕರ ತಂದೆ ತಾಯಿಗಳು ಇವತ್ತು ಸತ್ತು ಇದ್ದ ಹಾಗೆ, ಅವರು ಕೂಡ ಇವತ್ತು ಸತ್ತ ಹಾಗೇನೆ. ಯಾಕಂದ್ರೆ ಮಕ್ಕಳ ನೋವು ಕಾಂಗ್ರೆಸ್ ಸರ್ಕಾರಕ್ಕೆ ಹೃದಯ ಇಲ್ಲ, ಇವರಿಗೆ ಗೊತ್ತಾಗೋದಿಲ್ಲ ಇವರಿಗೆ. ಆ ಹನ್ನೊಂದು ಜನ ಇಪ್ಪತ್ತೆರಡು ಜನ ಕೂಡಿ ಮೂವತ್ತ್ಮೂರು ಜನ ಅವತ್ತು ಜೀವನ ಕಳೆದುಕೊಂಡಿದ್ದಾರೆ. ಒಂದು ಭಾಗ ಇದಾದ್ರೆ ಇನ್ನೊಂದು ಭಾಗ ಈ ಆರ್ ಸಿ ಬಿ ವಿಜೃಂಭಣೆ ಗೆದ್ದ ದಿನಾನೇ ಇಡೀ ಕರ್ನಾಟಕ ರಾಜ್ಯ ರಾತ್ರಿ ಇಡೀ ವಿಜೃಂಭಿಸಿದೆ. ಯುವಕರೆಲ್ಲ ಕೋಟಿ ಕೋಟಿ ಯುವಕರು ಇವತ್ತು ರಾಜ್ಯದ ಅಲ್ಲಿ ವಿಜೃಂಭಣೆಯನ್ನು ಮಾಡಿದ್ದಾರೆ. ಅವತ್ತು ಇಡೀ ರಾತ್ರಿ ಪೊಲೀಸ್ ಇಲಾಖೆ ಜಾಗೃತಿಯಿಂದ ಯಾವುದೂ ಅನಾಹುತ ಆಗಲಾರದೆ ಯಶಸ್ವಿಯಾಗ್ಯದ. ಆದರೆ ಈ ವಿಜೃಂಭಣೆ ಕಾರ್ಯಕ್ರಮ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ತಮಗೆ ಅಧಿಕಾರಿಗಳು ತಮಗೇನು ಹೇಳಿದ್ರ? ಆದರೆ ಇವತ್ತು ವಿಜೃಂಭಣೆಯನ್ನು ಮಾಡಲಿಕ್ಕೆ ಕಾರಣೀಕರ್ತರಾದವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು. ಇವತ್ತು ನಿಮ್ಮ ತಪ್ಪಿನಿಂದ ಆದಂಥ ಈ ಘಟನೆಗೆ ಇವತ್ತು ಪೊಲೀಸ್ ಎಂಟು ಅಧಿಕಾರಿಗಳನ್ನೇನು ನೀವು ಸಸ್ಪೆಂಡ್ ಮಾಡೋ ಮೂಲಕ ಅವರನ್ನು ಕೂಡ ನೀವು ನೈತಿಕವಾಗಿ ಕೊಲೆಗೈದಿದ್ದೀರಿ. ಇನ್ನು ಸಾಕಷ್ಟು ಯುವಕರು ಇನ್ನು ಟ್ರೀಟ್ಮೆಂಟ್ನಲ್ಲಿದ್ದಾರೆ. ಅದಕ್ಕೆ ಈ ಕಾಂಗ್ರೆಸ್ ಸರ್ಕಾರ ನೋಡಿದ್ರೆ ನನಗೊಂದು ಸುಮ್ಮನೆ ನಿನ್ನೆ ರಾತ್ರಿ ಒಂದು ವಿಡಿಯೋ, ಒಂದು ಸಿನಿಮಾದ ಒಂದು ವಿಡಿಯೋ ಕ್ಲಿಪ್ ನೆನಪಾಯಿತು. ಅಂದ್ರೆ ಗುರು ಶಿಷ್ಯರು ಅಂತಕ್ಕಂಥ ಒಂದು ಒಂದು ಸಿನಿಮಾದ ಒಂದು ಒಂದು ತುಣುಕು. ಆದ್ರೆ ಅದರ ಮೂಲ ಏನಿರ್ಬೋದು ಆ ಮೂಲಕ್ಕೆ ನಾವು ಹೋಗೋದಿಲ್ಲ. ಆ ಅದನ್ನು ಅಷ್ಟಕ್ಕೆ ಸೀಮಿತ ಮಾಡಿ ನೋಡಿದಾಗ ಆ ಗುರು ಶಿಷ್ಯರಂತಕ್ಕಂಥ ಆ ಗುರುವಿಗೆ ಸೇವೆ ಮಾಡ್ತಕ್ಕಂಥ ಒಂದು ಪದ್ಧತಿ.
ಆ ಗುರುಗಳನ್ನ ಕಾಲುಗಳನ್ನ ಹಂಚ, ಅದು ಬುದ್ಧಿ ಮಾಂದ್ಯ ಶಿಷ್ಯರು ಅವರು ಕಾಲನ್ನು ಹಂಚ್ಕೊಳ್ತಕ್ಕಂಥದ್ದು, ಕಾಲಿಗೆ ಹೊಡಿತಕ್ಕ ಅವ್ರ ಕಾಲು ಹೊಡಿತಕ್ಕಂಥದ್ದು, ಇದೆಲ್ಲ ನೋಡಿದಾಗ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಈ ವಿಡಿಯೋ ಕ್ಲಿಪ್ ಇದು ಮ್ಯಾಚ್ ಆಗ್ತದೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು, ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಪರಿಸ್ಥಿತಿನೂ ಹಂಗದ ಇವತ್ತು. ಈ ಯಾವ ರೀತಿ ಈ ಕ್ಲಿಪ್ ತಮ್ಗೆ ತೋರಿಸ್ತಾ ಇದ್ದೀನಿ, ಆ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಏನದ, ಅಲ್ಲಿ ಸಂವಿಧಾನದಲ್ಲಿ ಬಹಳ ವಿಶೇಷವಾದಂಥದ್ದು ಅಂದ್ರೆ ಅಲ್ಲಿ ಮಾನವತೆ ಆಧಾರ ಮೇಲೆ ಸಂವಿಧಾನ ಇದೆ. ಅದು ಆ ಮಾನವತೆಯ ಅಂತ ಮಾನವತೆ ಆಧಾರ ಮೇಲೆ ಸಂವಿಧಾನ ಬರೀದಾರ. ಆ ಮಾನವತೆ ಅಂತಕ್ಕಂಥ ಒಂದು ವ್ಯವಸ್ಥೆಗೆ ಇವತ್ತು ಡಿ ಕೆ ಶಿವಕುಮಾರ್ ಇರ್ಬೋದು, ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಒಂದು ಕಾಲು ಅವ್ರು ತಗೊಂಡಾರ, ಒಂದು ಕಾಲು ಅವ್ರು ತಗೊಂಡಾರ ಮಾನವತೆ ಅಂತಕ್ಕಂಥ ಒಂದು ವ್ಯವಸ್ಥೆಗೆ. ಇನ್ನು ಕೆಲವೊಂದು ಶಿಷ್ಯರು ಆ ಕಾಲಿಗೆ ಹೊಡಿತಕ್ಕಂಥ ಸಂದರ್ಭದಲ್ಲಿ ಆ ಗುರು ಎದ್ದು ಹೇಳ್ಬೇಕಂದ್ರ ಕೆಲವೊಂದು ಶಿಷ್ಯರು ಕೈ ಮತ್ತು ಕಾಲು ಹಿಡಿದು ಏಳಾರ್ದಂಗೆ ನೋಡ್ಕೋತಾರ, ಅವರು ಬುದ್ಧಿಮಾಂದ್ಯದಾರ. ಆದ್ರೆ ಇವರಿಗೆ ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಮುಖ್ಯಮಂತ್ರಿ ಕಂಟಿನ್ಯೂ ಆಗ್ಬೇಕಂತಕ್ಕಂಥ ಈ ಇಬ್ಬರ ವೈಯಕ್ತಿಕ ಪ್ರತಿಷ್ಠೆಯಲ್ಲಿ ಇವತ್ತು ಮಾನವೀಯತೆ ಏನು ಅಂಬೇಡ್ಕರ್ ಬರೋಂಥ ಮಾನವೀಯತೆ ಇಲ್ಲಿ ರಾಜ್ಯದಲ್ಲಿ ಹಾಳಾಗ್ತಾ ಇದೆ. ಅದಕ್ಕೆ ಕೆಲವೊಂದು ಮಂತ್ರಿಗಳು ಏನ್ ಮಾಡಕತ್ತಾರ ಅಂದ್ರೆ ಎರಡು ಕಾಲ ಮುಖ್ಯಮಂತ್ರಿ ಒಂದು ಕಾಲ ತಗೊಂಡಾರ, ಒಬ್ರು ಉಪಮುಖ್ಯಮಂತ್ರಿ ಒಂದು ಕಾಲ ತಗೊಂಡಾರ. ಕೆಲವೊಂದು ಮಂತ್ರಿಗಳು ಕೈ ಮತ್ತು ಕಾ ತಲೆ ನಡೆದು ಏಳಾರ್ದಂಗೆ ನೋಡಕತ್ತಾರ. ಅದಕ್ಕೆ ಈ ವಿಡಿಯೋ ಭಾಳ ನನಗೆ ಮ್ಯಾಚ್ ಅನಿಸುತ್ತೆ. ಆದ್ರೆ ಮೂಲ ಬೇರೆ ಇರ್ಬೋದು, ನಾ ಮೂಲಕ್ಕೆ ಹೋಗೋದಿಲ್ಲ. ಆ ವಿಡಿಯೋ ಕ್ಲಿಪ್ ಕೇಳಿ ನಮ್ಮ ಪತ್ರಿಕಾಗೋಷ್ಠಿಯನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅಂತ ತೋರಿಸ್ತೀನಿ, ತೋರಿಸ್ತಾ ಇದ್ದೀನಿ. ನಾ Bijapur ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ ನಾ ಬಿಜಾಪುರದಲ್ಲಿಯೂ ಕೂಡ ಇವತ್ತು ಉಸ್ತುವಾರಿ ಮಂತ್ರಿಗಳಿದ್ದಾರೆ ಮತ್ತು ಮಂತ್ರಿನೂ ಮಂತ್ರಿಗಳು ಕೂಡ ಅದಾರ, ಇಬ್ಬರು ಮಂತ್ರಿಗಳು ಕೂಡ ಅದಾರ ಇಲ್ಲಿ. ನಾವು ಅವ್ರಿಗೆ ಜಿಲ್ಲಾ ಅಧ್ಯಕ್ಷನಾಗಿ ನಾವು ಅವ್ರಿಗೆ ಪ್ರಶ್ನೆ ಕೇಳ್ತಾ ಇದ್ದೀವಿ. ಇಂಥ ಒಂದು ಕೆಟ್ಟ ಘಟನೆ ನಡೆದಾಗ ನೀವು ಬಾಯಿ ಬಿಟ್ಟು ಕಾಣ್ತಾ ಇಲ್ಲ. ನೀವು ಕೂಡ ಈ ಸನ್ನಿವೇಶಕ್ಕೆ, ಈ ಸಮ್ ಈ ಈ ಘಟನೆಗೆ ಮಾತನಾಡಬೇಕಲ್ಲ. ಇವತ್ತು ನೀವು ಜವಾಬ್ದಾರಿ ಮಂತ್ರಿಗಳಾಗಿ ಹೇಳ್ಬೇಕಾದದ್ದು, ಉಸ್ತುವಾರಿ ಮಂತ್ರಿ ಇರ್ಬೋದು, ಮಂತ್ರಿಗಳಿರ್ಬೋದು, ತಮ್ಮ ಜವಾಬ್ದಾರಿ ಏನದ ಅಂದ್ರೆ ಸತ್ಯವನ್ನ Bijapur ಜಿಲ್ಲೆಯ ಜನತೆಗೆ ಬಿಚ್ಚಿಡ್ಬೇಕು. ಯಾಕಂದ್ರ ಹಾರಿಕೆ ಉತ್ತರ ಹಾರಿಕೆಯ ಉತ್ತರ ಆಗ್ಬಾರ್ದು ಇದಕ್ಕೆ. ನನ್ನ ಪ್ರಶ್ನೆಗೆ ಹಾರಿಕೆ ಉತ್ತರ ಆಗ್ಬಾರ್ದು. ಈ ಘಟನೆಗೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಕಾರಣ ಅದಾರತ್ ನೀವು ಸ್ಪಷ್ಟವಾಗಿ ಹೇಳ್ಬೇಕು. ಯಾಕಂದ್ರೆ ಇಡೀ ರಾಜ್ಯ ಜನತೆ ಗೊತ್ತದ, ಇವತ್ತು ರಾಜ್ಯದಲ್ಲಿ ಎರಡು ಪಂಗಡ ಆಗ್ಯಾವ, ಒಂದು ಮುಖ್ಯಮಂತ್ರಿಯವ್ರ ಪಂಗಡ, ಉಪಮುಖ್ಯಮಂತ್ರಿಯವ್ರ ಪಂಗಡದ. ಕೊನೆಗೆ ನೀವು ಏನ್ ಮಾಡ್ಬೇಕಂದ್ರ ಉಪಮುಖ್ಯಮಂತ್ರಿಗಳ ಏನ ಪಂಗಡದವರು ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡ್ರಿ, ಮುಖ್ಯಮಂತ್ರಿಗಳ ಪಂಗಡದವರು ಉಪಮುಖ್ಯಮಂತ್ರಿಗಳ ಆರೋಪ ಮಾಡ್ರಿ. ಯಾಕಂದ್ರೆ ಈ ನೀವು ಆರೋಪ ಮಾಡದೇ ಹೋದ್ರ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ರಾಜ್ಯದ ವ್ಯವಸ್ಥೆ ಹಾಳು ಮಾಡ್ತಾರೆ. ಅದಕ್ಕೆ ನಾ ಇವತ್ತು ನಮ್ಮ ಬಿಜಾಪುರದ ಉಸ್ತುವಾರಿ ಮಂತ್ರಿಗಳಿಗೂ ಮತ್ತು ಮಂತ್ರಿಗಳಿಗೂ ಕೂಡ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಆದ್ರೆ ಕಾಂಗ್ರೆಸ್ ಶಾಸಕರಿಗೆ ನಾ ಕೇಳಂಗಿಲ್ಲ. ಯಾಕಂದ್ರ ಕಾಂಗ್ರೆಸ್ ಶಾಸಕರ ಪರಿಸ್ಥಿತಿನೂ ಸರಿಯಾಗಿಲ್ಲ, ಮತಕ್ಷೇತ್ರ ಜನ ಚೀಮಾರಿ ಹಾಕತ್ತಾರ. ಅದಕ್ಕ ಇವತ್ತು ಇನ್ನು ಸ್ವಲ್ಪ ದಿನದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರದ ಯೋಜನೆ ಗ್ಯಾರಂಟಿ ಯೋಜನೆ ಇಷ್ಟು ಚರ್ಚೆ ಆಗ್ತಾ ಇದೆ. ಆ ಚರ್ಚೆ ನೋಡಿದ್ರೆ ಇವತ್ತು ಮಹಿಳೆಯರೇ ಆ ಗ್ಯಾರಂಟಿಯನ್ನು ಪಡೆದುಕೊಂಡ ಕೊಡ್ತಕ್ಕಂಥ ಮಹಿಳೆಯರು ಕೂಡ ತಲೆ ತಗ್ಸಂತ ಕೆಲಸ ಮಾಡಕೈತೆ ಸರ್ಕಾರ. ಇವತ್ತು ಇವತ್ತು ಪ್ರತಿಯೊಂದಕ್ಕೂ ಗ್ಯಾರಂಟಿ. ಇವತ್ತು ಕಾರ್ಮಿಕರ ಕೆಲಸ ಇಲ್ಲ, ಗ್ಯಾರಂಟಿಯಿಂದ ಆಗ್ತಾ ಇಲ್ಲ. ಗುತ್ತಿಗೆದಾರರಿಗೆ ಕೆಲಸ ಮಾಡಿಸ್ಕೊಂಡು ಪೇಮೆಂಟ್ ಕೊಟ್ಟಿಲ್ಲ, ಕಾರಣ ಗ್ಯಾರಂಟಿ. ಇವತ್ತು ರೈತರಿಗೆ ಕೃಷಿ ಉಪಕರಣ ಯೋಜನೆ, ಇವತ್ತು ಸ್ಪ್ರಿಂಕ್ಲರ್ ಇರ್ಬೋದು, ಡ್ರಿಪ್ ಇರ್ಬೋದು, ಕೃಷಿ ಯಾಂತ್ರಿಕ ಮಷಿನರಿ ಇರ್ಬೋದು, ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟ ಇಂಪ್ಲಿಮೆಂಟ್ಸ್ ಇರ್ಬೋದು. ಇವತ್ತು ಕಳೆದ ಎರಡು ವರ್ಷದಿಂದ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೂಡ ನಡೆಸ್ತಕ್ಕಂಥ ಯೋಜನೆ. ಇದು ಕೇಂದ್ರ ಸರ್ಕಾರದ ಪಾಲನ್ನ ಎರಡು ವರ್ಷದಿಂದ ಅದು ಪೇಮೆಂಟ್ ಮಾಡ್ಯದ, ಏನು ಸಪ್ಲೈ ಮಾಡಿದಂಥ ಸಪ್ಲೈಯರ್ಗೆ, ಕಂಪನಿಗಳಿಗೆ. ಅದರ ರಾಜ್ಯದ ಪಾಲ ನೀವು ಎರಡು ವರ್ಷದಿಂದ ಕೊಡದೇ ಕಾರಣ ಇವತ್ತು ಆ ಕಂಪನಿಗಳು ರೈತರಿಗೆ ಏನೂ ಕೊಡ್ತಾ ಇಲ್ಲ. ಇವತ್ತು ರೈತರ ಪರಿಸ್ಥಿತಿ ಹೀನಾಯ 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 ಆಗ್ಯದ. ಇದೆಲ್ಲ ನೋಡಿದಾಗ ಈ ಕುಡಿ ನೀರು ಕೊಟ್ಟಂತ, ಈ ಹಳ್ಳಿಗಳಿಗೆ ಕುಡಿ ನೀರು ಕೊಟ್ಟಂತ ಏನು ಮೇಂಟೆನೆನ್ಸ್ ಕಾಂಟ್ರಾಕ್ಟ್ಗಳಿಗೆ ಕೂಡ ಎರಡು ವರ್ಷದ ಬಿಲ್ ಕೊಟ್ಟಿಲ್ಲ. ಇದೆಲ್ಲ ಚರ್ಚೆಗಾಗಿ ಎಲ್ಲ ಎಲ್ಲ ಚರ್ಚೆ ಹೆಂಗಾಗತ್ತವ ಅಂದ್ರೆ ನಮ್ಮ ಈ ಬಹಳ ಭಾವನಾತ್ಮಕವಾದಂಥ ಹೆಣ್ಮಕ್ಳು ನಮ್ಮ ರಾಜ್ಯದಲ್ಲಿ, ಅವರಿಗೆ ಎರಡು ಸಾವಿರ ಮುಖ್ಯ ಅಲ್ಲ, ಅವರಿಗೆ ಮಾನಸಿಕ, ಅವರಿಗೆ ನೆಮ್ಮದಿ ಮುಖ್ಯ. ಅವ್ರ ವೈಯಕ್ತಿಕ ತೇಜೋದಿ ಆಗ್ತಾ ಇದೆ ಇವತ್ತು ನಮ್ಮ ರಾಜ್ಯದ ಹೆಣ್ಮಕ್ಳಿಗೆ ನೀವು ಮಾಡ್ತಕ್ಕಂಥ ಕೆಟ್ಟ ಕೆಲಸದಿಂದ. ಇಲ್ಲೇ ಪಕ್ಕದ ಮಹಾರಾಷ್ಟ್ರದಲ್ಲಿ ಅಲ್ಲಿ ಕೂಡ ಗ್ಯಾರಂಟಿ ಯೋಜನೆಗಳದಾವ. ನೀವು ಮನೆಯ ಮುಖ್ಯಸ್ಥರಿಗೆ ಒಬ್ಬ ಕೊಡ್ತಿದ್ರ ಅಲ್ಲಿ ಎಲ್ಲ ಮಹಿಳೆಯರಿಗೆ ಕೊಡ್ತಾರ. ಆದ್ರ ಇಲ್ಲಿ ಹಾಗೆ ಹಾಕಾರಿಲ್ಲ. ಈ ಬಂದಂತ ನೀವು ಟ್ಯಾಕ್ಸ್ ಏನ್ ಮಾಡ್ತಾ ಇದ್ರಿ ಅಂತಕ್ಕಂಥ ಒಂದು ಪ್ರಶ್ನೆ ಮಾಡ್ಬೇಕಾಗ್ತೈತಿ. ಇವತ್ತು ಇನ್ನೊಂದು ಕೊನೆಯದಾಗಿ ಒಬ್ಬ ಬಿಜಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ ಬಿಜಾಪುರದ ಪೊಲೀಸ್ ಇಲಾಖೆನೂ ಕೂಡ, ಜಿಲ್ಲೆ ಇಲಾಖೆನೂ ಕೂಡ ಜಾಗೃತ ಆಗಬೇಕಾಗಿತ್ತು. ಯಾಕೆ ಇವು ಆದಂತ ಒಂದು ಇನ್ಸಿಡೆಂಟ್ ನೋಡಿದ್ರ ಇವತ್ತು ಏನೂ ತಪ್ಪು ಮಾಡದೆ ಪೊಲೀಸ್ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡ್ತಾರಂದ್ರ, ನೀವು ಪ್ರತಿಯೊಂದು ಪೊಲೀಸ್ ಸ್ಟೇಷನ್ದಲ್ಲಿ ಬಂದು ಏನು ಪೊಲೀಸ್ ಪಿ ಎಸ್ ಐ ಬಂದು ನೀವು ಕೂಳ್ಕೊಳ್ತೀರಿ, ಇದೇನು ಎಲ್ಲ ಓಪನ್ ಆಗ್ಯದ. ನೀವು ಅಲ್ಲಿ ಕುಂಡಿರ್ಬೇಕಾದ್ರೆ ಸ್ಥಳ ನೀವೇನು ಬರಂಗಿಲ್ಲ, ದುಡ್ಡು ಖರ್ಚು ಮಾಡಿ ಬಂದಿರ್ತೀರಿ. ನೀವು ಅಲ್ಲಿ ಬಂದ ತಕ್ಷಣ ಆ ಸಂಬಂಧಪಟ್ಟಂತ ಶಾಸಕರು ನಿಮ್ಗೆಲ್ಲ ಏನಲ್ಲ, ಅಲ್ಲಿ ನಿಮ್ಮಲ್ಲಿ ಏನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರು ಕೊಟ್ಟಂತ ಏನು ಸಂವಿಧಾನದ, ಆ ಸಂವಿಧಾನಕ್ಕೆ ನೀವು ತಲೆ ಬಗ್ಗೆ ಕೆಲಸ ಮಾಡಿದ್ರೆ ಮಾತ್ರ ಮುಂದೆ ನಿಮಗೆ ಭವಿಷ್ಯದ ಕಾಂಗ್ರೆಸ್ ಇಂದ ನೀವು ಎಚ್ಚರ ಇರಬೇಕಂತಕ್ಕಂಥದ್ದು. ಇವತ್ತು ಇದನ್ನ ನಾನು ಕೂಡ ಜಿಲ್ಲೆಯ ಬಿಜೆಪಿಯ ಜವಾಬ್ದಾರಿ ಜಿಲ್ಲಾಧ್ಯಕ್ಷನಾಗಿ ವಿಜಯಪುರ ಜಿಲ್ಲೆಯಲ್ಲಿ ಸಣ್ಣ ಪುಟ್ಟ ಘಟನೆಗಳು ನನಗೆ ಕೇಳ್ತಾ ಇದ್ದಾವೆ. ಇವತ್ತು ನಮ್ಮ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ, ಸುಮ್ಮ ಸುಮ್ಮನೆ ಆ ಶಾಸಕರ ಅಥವಾ ಮಂತ್ರಿಗಳ ಮಾತು ಕೇಳಿ ನೀವು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮೇಲೆ ಅಥವಾ ಹಿಂದೂ ಕಾರ್ಯಕರ್ತರ ಮೇಲೆ ಇವತ್ತು ಗೋಮಾತೆಯನ್ನ ಕಸಾಯಖಾನೆ ಒಯ್ತಕ್ಕಂಥ ಸಂದರ್ಭದಲ್ಲಿ ತಡೆಯುವಂಥ ಸಂದರ್ಭದ ಕೆಲವೊಂದು ಯುವಕರ ಮೇಲೆ ನೀವು ಏನ ಹಿಂಸೆ ಕೊಡ್ತಕ್ಕಂಥ ಸನ್ನಿವೇಶಗಳು ನನ್ನ ಕಿವಿಗೆ ಬರ್ತಾ ಇದ್ದಾವೆ. ಮುಂದಿನ ದಿನಮಾನದಲ್ಲಿ ಬಿಜಾಪುರ ಜಿಲ್ಲೆ ಎಲ್ಲ ನಾ ಪೊಲೀಸ್ ಸ್ಟೇಷನ್ಗಳ ಪಿ ಎಸ್ ಐಗಳು ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ, ನೀವು ಏನಾದರೂ ಇಂಥ ಕಾನೂನು ರೀತಿಯಿಂದ ಮಾಡಿ, ನಮ್ಮ ನಮ್ಮ ಪಕ್ಷದ ಕಾರ್ಯಕರ್ತರು ಇರ್ಬೋದು, ಅವ್ರು ತಪ್ಪು ಮಾಡ್ರೆ ನೀವು ಏನ್ ಬೇಕಾದ್ರೂ ಶಿಕ್ಷೆ ಕೊಡಲ್ಲ, ನಾನು ನಾನು ಅದಕ್ಕೆ ವಿರೋಧ ಮಾಡಂಗಿಲ್ಲ. ಯಾವುದು ಒಳ್ಳೆಯ ಕೆಲಸ ಮಾಡುವಂಥ ಸಂದರ್ಭದಲ್ಲಿಯೂ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ಯಾವುದೇ ಒಬ್ಬ ಕಾರ್ಯಕರ್ತನಿಗೆ ಅಥವಾ ಯಾವುದೇ ಒಬ್ಬ ಗೋ ಗೋ ಗೋಮಾತೆ ರಕ್ಷಿಸಬೇಕಂತ ಹೋರಾಟದಲ್ಲಿ ಪಾಲ್ಗೊಂಡಂತ ಕಾರ್ಯಕರ್ತರಿಗೆ ಅನ್ಯಾಯ ಆದ್ರೆ ಇಡೀ ವಿಜಯಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ನಿಮ್ಮ ನಿಮ್ಮ ಪೊಲೀಸ್ ಸ್ಟೇಷನ್ ಮುಂದೆ ನಾವು ಅಮರಣ ಉಪವಾಸವನ್ನು ಕೈಗೊಳ್ಳ ಸಿದ್ಧರಾಗಿದ್ದೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಪತ್ರಿಕಾಗೋಷ್ಠಿಯನ್ನ ಮುಗಿಸೋ ಮೂಲಕ ಇವತ್ತು ಮೋದಿ ಆಟ ಎಲ್ವನ್ನ ಒಂದು ಕಾರ್ಯಕ್ರಮದ ಜವಾಬ್ದಾರಿ ಎಸ್ ಎ ಪಾಲ್ರು ಕೂಡ ಕಾಂಗ್ರೆಸ್ದ ಕೆಲವೊಂದು ಆ, ದುರಾಡಳಿತದ ಬಗ್ಗೆ ಒಂದು ನಾಲ್ಕು ಮಾತನಾಡ್ತಾರೆ. ಆಕ್ಚುಲಿ ಮೋದಿ ಅಟ್ ಎಲ್ ಒನ್ ಈ ಕಾರ್ಯಕ್ರಮವನ್ನ ನಮ್ಮ ಚಿತ್ರದುರ್ಗದ ಸಂಸದರಾದಂಥ ಜನಪ್ರಿಯ ಸಂಸದರಾದಂಥ ಕಾರಜೋಳ ಸಾಹೇಬರು ನಾಳೆ ದಿನನೂ ಕೂಡ ಹತ್ತು ಗಂಟೆಗೆ ಇಲ್ಲಿ ಪ್ರೆಸ್ ಮೀಟ್ ಇದೇ ಸ್ಥಳದಲ್ಲಿ ಕರೀತಾರೆ. ದಯಮಾಡಿ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಬಂದು ಆ ಪತ್ರಿಕಾಗೋಷ್ಠಿಯಲ್ಲಿ ಭಾಗಬೇಕಂತ ಮನವಿಯನ್ನು ಮಾಡುತ್ತಾ ಈ ಮುಂದಿನ ಅವಧಿಯನ್ನು ಎಸ್ ಎ ಪಾಲ್ರಿಗೆ ಕೊಡ್ತಾ ಇದ್ದೀನಿ.